ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ನನ್ನ ಲಾಸ್ಟ್ ವ್ಲಾಗ್ನಲ್ಲಿ ನಾನು ಡೆಲಿವರಿ ಆಗಿ ಮನೆಗೆ ಹೋದ್ಮೇಲೆ ಏನೆಲ್ಲ ಆಯಿತು ಅನ್ನೋದನ್ನು ನೀವು ನೋಡಿದ್ರಿ. ಇವತ್ತಿನ ಈ ವ್ಲಾಗ್ನಲ್ಲಿ ನೀವು ನನ್ನ ಇಬ್ಬರು ಮಕ್ಕಳ ಜೊತೆ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದನ್ನ, ಸಾರಿ ಇಬ್ಬರಲ್ಲ, ಶ್ಲೋಕನ್ನು ಸೇರಿಸಿ 3 ಜನ, ಹಾಗೆ ದೀಪಾವಳಿ ಸಂಕ್ರಾಂತಿ ಹಬ್ಬದ ಕೆಲವೊಂದು ಕ್ಲಿಪ್ಸ್ನ, ಮತ್ತು ರಘು ವಾಪಸ್ ಕೆನಡಾಗೆ ಹೋಗಿದ್ದು, ಮತ್ತು ಚಿರಣ್ಯಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು ಅವ್ರ ಸ್ಕೂಲಲ್ಲಿ, ಅದರಲ್ಲಿ ಅವಳಿಗೆ ಫಸ್ಟ್ ಪ್ರೈಸ್ ಬಂತು. ಸೊ ಅದಕ್ಕೆ ಅವಳು ಯಾವ ಥರ ರೆಡಿಯಾಗಿದ್ಲು ಅನ್ನೋದನ್ನೆಲ್ಲ ನೀವು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ವಿಡಿಯೋ ಎಂಡ್ನಲ್ಲಿ ತುಂಬಾ ಮಜಾ ಇದೆ. ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ದಿನ ನಾವು ಚಿರನಿನ ಯಾವ ಥರ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿದ್ವಿ, ಮತ್ತು ಸ್ಕೂಲ್ನಿಂದ ಆಚೆ ಬರ್ತಾ ಅವಳ ಡ್ರೆಸ್ ಯಾವ ಅವತಾರ ಆಗಿತ್ತು ಅನ್ನೋದನ್ನು ನೀವು ನೋಡ್ಬೋದು.
ಇಲ್ಲಿ
ಮಿಸ್ ಮಾಡದೆ ನೋಡಿ, ತುಂಬಾ ಫನ್ನಿ ಆಗಿದೆ.
Happy birthday to you.
ಇಲ್ಲಿ ಅತ್ತೆ ಅತ್ತೆ ಅತ್ತೆ.
Happy birthday to dear Sushma. Happy birthday to you.
ನಂದು ಬರ್ತ್ಡೇ ಇದ್ದಿದ್ದು ನವೆಂಬರ್ 5. ಆ್ಯಕ್ಚುಲಿ ನಾನು ಕೇಕೆಲ್ಲ ಏನು ಬೇಡ ಅಂತಲೇ ಹೇಳಿದ್ದೆ, ಯಾಕೆಂದರೆ ಆಗಿನೂ ಡೆಲಿವರಿ ಆಗಿತ್ತಲ್ಲ, ಸೊ ನಾನು ಜಾಸ್ತಿ ಏನು ಕೇಕೆಲ್ಲ ಏನು ತಿನ್ನೋ ಹಾಗಿರಲಿಲ್ಲ. ಸೊ ಹಾಗಾಗಿ ಕೇಕೆಲ್ಲ ಏನು ಬೇಡ ಅಂತಲೇ ಹೇಳಿದ್ದೆ. ಬಟ್ ಚಿರಣ್ಯ ಬೆಳಗ್ಗೆಯಿಂದ ಕೇಳ್ತಾ ಇದ್ಲು, ಕೇಕ್ ಕಟ್ ಮಾಡ್ಸೋಣ, ಕೇಕ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ರಘು ಹೋಗ್ಬಿಟ್ಟು ಕೇಕ್ ತೊಗೊಂಡು ಬಂದಿದ್ದಾರೆ.
ತಿನ್ನಕ್ ಫಸ್ಟ್ ಅರ್ಜೆಂಟು. ಏಯ್, ಅಮ್ಮನ್ ತಿನ್ಸು.
ಅಮ್ಮಂಗೆ ತಿನ್ಸಪ್ಪ.
ಅಮ್ಮಂಗೆ
ಈ ಕಡೆ ನೋಡು ಅಮ್ಮನ್, ಈ ಕಡೆ ನೋಡಂಗೆ, ಈ ಕಡೆ ನೋಡಂಗೆ,
ಹೇಳಿ, ಹ್ಯಾಪಿ ಬರ್ಡೇ ಅನ್ನು, ಹ್ಯಾಪಿ ಬರ್ಡೇ.
ನಾನು ತಿನ್ನಿಸ್ತೀನಿ ಬಾ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾಪ್ಪ, ಈ ಕಡೆ ನೋಡಂಗೆ, ಈ ಕಡೆ ನೋಡು.
ಲೋಕೋ, ಅತ್ತೆಗೆ ಅತ್ತೆಗೆ ನೀನು ಅತ್ತೆ ತಿನ್ಸ ಬಾ, ತಿನ್ಸಿ ಅತ್ತೆ ತಿನ್ಸಿ. ಇತ್ತು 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 ಇಲ್ಲಿ ತಗೊಳ್ಳಿ ತಗೊಳ್ಳಿ, ಅತ್ತೆ ತಿನ್ಸು ಅತ್ತೆಗೆ, ಅತ್ತೆಗೆ ಅಮ್ಮ, ಅತ್ತೆ ತಿನ್ಸು ಅತ್ತೆಗೆ. Happy birthday, happy birthday, happy birthday ಅತ್ತೆಗೆ ಹೇಳ.
ಹ್ಯಾಪಿ ಬರ್ಡೇ ಅನ್ನು.
ಅತ್ತೆ ಅತ್ತೆಗೆ ಹ್ಯಾಪಿ ಬರ್ಡೇ ಅನ್ನು.
Happy happy
happy happy ಹೇಳು. ಸುಮ್ಮನೆ ಬಿಡು.
ಚಿರಣ್ಯಂಗೆ ಈ ಥರ ಸೆಲೆಬ್ರೇಷನ್ಸ್ ಅಂದರೆ ತುಂಬಾ ಇಷ್ಟ, ತುಂಬಾ ಎಂಜಾಯ್ ಮಾಡ್ತಾಳೆ. ಮನೆಯಲ್ಲಿ ಯಾರ್ದಾದ್ರು ಬರ್ತ್ಡೇ ಇದೆ ಅಂತ ಗೊತ್ತಾದ್ರೆ ಸಾಕು, ತುಂಬಾ ಎಕ್ಸೈಟ್ ಆಗ್ಬಿಟ್ಟಿರ್ತಾಳೆ, ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೇಕ್ ಕಟ್ ಮಾಡಿಸೋರ್ಗೂ ಕೇಳ್ತಾನೆ ಇರ್ತಾಳೆ, ಯಾವಾಗ ಕೇಕ್ ಕಟ್ ಮಾಡಿಸೋದು, ಯಾವಾಗ ಕೇಕ್ ಕಟ್ ಮಾಡಿಸೋದು ಅಂತ ಹೇಳ್ಬಿಟ್ಟು. ಪಾಪು ಮಲ್ಕೊಬಿಟ್ಟಿದ್ಲು, ಸೊ ಹಾಗಾಗಿ ನಾನು ಅವಳನ್ನ ಕರ್ಕೊಂಡಿರಲಿಲ್ಲ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಬರ್ತ್ಡೇ ಸೆಲೆಬ್ರೇಷನ್.
ಗೊತ್ತಾಗಿರ್ಬೋದು ನಿಮ್ಮೆಲ್ರಿಗೂ ಈ ವಿಡಿಯೋ ಕ್ಲಿಪ್ ಯಾವ ಹಬ್ಬದ್ದು ಅಂತೇಳಿ. ಹೌದು, ದೀಪಾವಳಿ ಹಬ್ಬದ್ದು. ನನಗೆ ನಗು ಬರ್ತಾ ಇದೆ. ಆಲ್ಮೋಸ್ಟ್ 6 ತಿಂಗಳಾಗ್ತಾ ಬಂತು ದೀಪಾವಳಿ ಹಬ್ಬ ಆಗಿ, ಈಗ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಪಾಪು ಲಂಗ ಬ್ಲೌಸ್ ಹಾಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ. ಅವಳನ್ನ ಎಬ್ರಿಸೋದಕ್ಕೋಸ್ಕರ ರಘು ತಾಳ ಇಟ್ಕೊಂಡು ಸೌಂಡೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಏನು ಮಾಡಿದ್ರು ಅವಳು ಎದ್ದೊಳ್ತಾನೆ ಇಲ್ಲ. ಹಾಗೆ ಪಾಪು ಹಾಕೊಂಡಿರೋಳಲ್ಲ ಈ ಲಂಗ ಬ್ಲೌಸು, ಈ ಲಂಗ ಬ್ಲೌಸ್ನ ಅಮ್ಮನೇ ಸ್ಟಿಚ್ ಮಾಡಿದ್ದು. ಮನೆಯಲ್ಲಿ ಕೆಲವೊಂದಷ್ಟು ಬ್ಲೌಸ್ ಮೆಟೀರಿಯಲ್ ಇತ್ತು, ಸೊ ಅದರಲ್ಲೇ ಅಮ್ಮ ಹಿಂದಿನ ದಿನ ಕುತ್ಕೊಂಡು ಸ್ಟಿಚ್ ಮಾಡಿದ್ದು. ಸೊ ಇದು ನಮ್ಮ ಪಾಪುಗೆ ಮೊದಲನೇ ಹಬ್ಬಕ್ಕೆ ಮೊದಲನೇ ಲಂಗ ಬ್ಲೌಸು. ಇದು ದೀಪಾವಳಿ ಹಬ್ಬದ ಮೂರನೇ ದಿನ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ಅವತ್ತಿನ ದಿನ ಸಂಜೆ ರಮ್ಯಕ್ಕ, ಸುನೀಲ್ ಮತ್ತು ಶ್ಲೋಕು ಇಷ್ಟು ಜನ ಅವ್ರ ಮನೆಯಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದರು. ನಮ್ಮ ಜೊತೆನೂ ಪಟಾಕಿ ಎಲ್ಲ ಹೊಡೆದು ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಶ್ಲೋಕು ಪಾಪುನ ನನ್ನ ಮೇಲೆ ಮಲಗಿಸಿ ಅಂತ ಹೇಳ್ಬಿಟ್ಟು ಮಲಗಿಸ್ಕೊತಾ ಇದ್ದಾನೆ. ಪಾಪುನ ಈ ಥರ ಮಲಗಿಸ್ಕೊಳ್ಳೋಕ್ಕೆ ಮತ್ತು ಕೂರಿಸ್ಕೊಳ್ಳೋಕ್ಕೆ ಇಬ್ರಿಗೂ ತುಂಬಾ ಇಷ್ಟ, ಚಿರಣ್ಯ ಮತ್ತು ಶ್ಲೋಕುಗೆ ಇಬ್ರಿಗೂ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಇದೇ ಥರನೇ ಅನಿಸುತ್ತೆ. ಮನೆಯಲ್ಲಿ ಅವ್ರಿಗಿಂತ ಏನಾದ್ರು ಚಿಕ್ಕ ಮಕ್ಕಳಿದ್ರೆ ಅವ್ರನ್ನ ಮಲಗಿಸ್ಕೊಳ್ಳೋದು, ಕೂರಿಸ್ಕೊಳ್ಳೋದು, ಹಾಗೆ ಅವ್ರನ್ನ ಆಟ ಆಡಿಸೋದು ಅಂದರೆ ತುಂಬಾ ಎಂಜಾಯ್ ಮಾಡ್ತಾರೆ. ಬಟ್ ನಾವು ಹುಷಾರಾಗಿ ನೋಡ್ತಾ ಇರಬೇಕಾಗತ್ತೆ, ಏನಕ್ಕೆ ಅಂದರೆ ಅವರು ಕೂಡ ಮಕ್ಕಳಲ್ವಾ, ಅವ್ರಿಗೂ ಗೊತ್ತಾಗಲ್ಲ. ಸೊ ಏನಾದ್ರು ಅನಾಹುತಗಳು ಮಾಡಿಬಿಡ್ತಾರೆ. ಸೊ ನಾವು ಹುಷಾರಾಗಿ ನೋಡ್ತಾ ಇರಬೇಕಾಗತ್ತೆ.
ಚಿರಣಿ, ಈ ಕಡೆ ಬನ್ನ.
ನೆಕ್ಸ್ಟ್ ಇಲ್ಲಿ ಪಟಾಕಿ ಹೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಆಚೆ ಬಂದಿದ್ದೀವಿ. ನಾನು ಮಾತ್ರ ಆಚೆ ಹೋಗಿರಲಿಲ್ಲ, ನಾನು ಗೇಟಿಂದ ಒಳಗಡೆನೇ ಇದ್ದೆ. ಯಾಕಂದರೆ ಬಾಣಂತಿ ಅಂತ ಗೊತ್ತಲ್ವ, ಆಚೆ ಎಲ್ಲ ಬಿಡಲ್ಲ. ಸೊ ನಾನು ಗೇಟಿಂದ ಒಳಗಡೆ ನಿಂತ್ಕೊಂಡೆಲ್ಲ ನೋಡ್ತಾ ಇದ್ದೆ.
ಅಲ್ಲಿ ಬಿಡಿ ಅವನ ಕೆಳಕ್ಕೆ.
ನೋಡ್ತಿರ್ಬೋದು ಎಷ್ಟು ಖುಷಿ ಪಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಫ್ಲವರ್ ಪಾಟು, ಭೂಚಕ್ರ ಮತ್ತು ಈ ಸುಸುರು ಬತ್ತಿ ಇದನ್ನೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು ಚಿರನೆ ಮತ್ತು ಶ್ಲೋಕು ಇಬ್ಬರೂ. ನನಗೆ ಹಬ್ಬಗಳಲ್ಲಿ ದೀಪಾವಳಿ ಹಬ್ಬ ಅಂದರೆ ತುಂಬಾ ಇಷ್ಟ. 3 ದಿನವೂ ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ಬೋದು. ಮನೆ ತುಂಬ ದೀಪಗಳನ್ನ ಹಚ್ಚಿರ್ತೀವಿ ಮತ್ತು ಸಂಜೆ ಆದ ತಕ್ಷಣ ಪಟಾಕಿಗಳನ್ನೆಲ್ಲ ಹೊಡಿಬೋದು. ನನಗೆ ಪಟಾಕಿಗಳು ಹೊಡಿಯೋದು ಅಂದರೆ ತುಂಬಾ ಇಷ್ಟ. ಬಟ್ ಈ ಸಲ ಹೊಡಿಲಿಲ್ಲ ಅಷ್ಟೇ. ಇವ್ರು ಹೊಡಿಯೋದನ್ನೆಲ್ಲ ನಾನು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ರಘು ಯೂಶ್ವಲಿ ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಹೊಡಿಯಲ್ಲ, ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಸುನೀಲ್ ಹೊಡೆದ್ರು. ನಾನು ಪಟಾಕಿ ಹೊಡಿಯೋ ಥರ ಇದ್ದಿದ್ರೆ ನಾನು ಸುನೀಲ್ಗೆ ಕಂಪ್ನಿ ಕೊಡ್ತಾ ಇದ್ದೆ.
ಇನ್ನೊಂದ್ಸಲ ಚಿರಣ್ಯ. ಶ್ಲೋಕ, ನೀನು ಹೇಳು ಹ್ಯಾಪಿ.
ತಡಿ ತಡಿ ತಡಿ, ಎಲ್ಲೋಗ್ತಿದ್ಯಾ ಎಲ್ಲೋಗ್ತಿದ್ಯಾ?
ಅಷ್ಟೇ ಖಾಲಿಯಪ್ಪ.
ನೆಕ್ಸ್ಟ್ ಇಲ್ಲಿ ರಘು ದೀಪಾವಳಿ ಹಬ್ಬನೆಲ್ಲ ಮುಗಿಸ್ಕೊಂಡು ವಾಪಸ್ ಕೆನಡಾಗೆ ಹೊರಟರು. ತುಂಬಾ ಎಮೋಷನಲ್ ಮೂಮೆಂಟ್ ಇದಂತೂ. ಕಳಿಸ್ಕೊಡೋದಕ್ಕೆ ನಮಗೂ ಮನಸ್ಸಿರಲಿಲ್ಲ, ಹಾಗೆ ಹೋಗೋದಕ್ಕೆ ಅವ್ರಿಗೂ ಕೂಡ ಮನಸ್ಸಿರಲಿಲ್ಲ. ಬಟ್ ವಿಧಿ ಇಲ್ಲ, ಹೋಗಲೇಬೇಕಿತ್ತು, ಹಾಗಾಗಿ ಹೊರಟರು. ಸೊ ಆಲ್ಮೋಸ್ಟ್ 1 ಮಂತ್ ಇದ್ರು ಅವರು ಇಲ್ಲಿ. ಸೊ 1 ಮಂತ್ ಆದಮೇಲೆ ಮತ್ತೆ ವಾಪಸ್ ಹೊರಟರು.
ಅವ್ರಿಗೂ ಬೇಜಾರು, ವಿಧಿ ಇಲ್ಲ ಹೋಗಿ.
ಹಾಗೆ ನೆಕ್ಸ್ಟ್ ಇದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಸಂಜೆ ನಮ್ಮತ್ತೆ ಚಿರನಿಯಂಗೆ ಎಳ್ಳು ಎರ್ಸೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ಹಾಗೆ ಅವರು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ ತಗೊಬಂದಿದ್ದನ್ನ ಅವರು ಇಲ್ಲಿ ಕೊಡ್ತಾ ಇದ್ದಾರೆ.
ನಿನಗಲ್ಲ, ಇರೋ ಒಂದು ನಿಮಿಷ. ಕತ್ಬಾಕ್ಸು ಕತ್ಬಾಕ್ಸು.
ಚಿರನಿಯನ್ಗೆ ಎಳ್ಳು ಎರ್ಸಿದ್ದೆಲ್ಲ ಆದಮೇಲೆ ಅವಳಿಗೆ ಆರತಿ ಮಾಡಿ, ಮತ್ತು ಪಾಪುಗೂ ಕೂಡ ಆರತಿ ಎಲ್ಲ ಮಾಡಿ, ಆಮೇಲೆ ಪಾಪುಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ರು. ಸೊ ಅದನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಇದು ಹಬ್ಬದ ದಿನ ಬೆಳಗ್ಗೆ ಚಿರನ್ಯನ್ಗೆ ಇಲ್ಲಿ ಎಣ್ಣೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಹಾಗೆ ನಾನು ಎಣ್ಣೆ ಶಾಸ್ತ್ರ ಏನಕ್ಕೆ ಮಾಡ್ತಾರೆ, ಅದ್ರ ಮಹತ್ವ ಏನು ಅನ್ನೋದನ್ನು ನಾನು ಚಿರನ್ಯನ್ ಬರ್ತ್ಡೇ ವ್ಲಾಗ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡ್ಬೋದು. ಚಿರನ್ಯ ಎಣ್ಣೆ ಶಾಸ್ತ್ರ ಕುತ್ಕೋತಾಳೆ ಅಷ್ಟೇ, ಬಟ್ ಎಣ್ಣೆನೇ ಹಚ್ಚಿಸ್ಕೊಳೋದಿಲ್ಲ ಅವಳು. ಮುಂಚೆ ಹಚ್ಚಿಸ್ಕೊತಾ ಇದ್ಲು ಸ್ಟಾರ್ಟಿಂಗಲ್ಲಿ ಚಿಕ್ಕ ಹುಡುಗಿ ಇದ್ದಾಗ, ಬಟ್ ಈಗ ಅವಳಿಗೆ ಬುದ್ಧಿ ಬಂದಿದೆ. ಸೊ ಇವಳಿಗೆ ಎಣ್ಣೆ ಹಚ್ಚಿಸ್ಕೊಳೋದು ಅಂದರೆ ಆಗೋದೇ ಇಲ್ಲ. ಎಣ್ಣೆ ಹಚ್ಚೋದಕ್ಕೆ ಶುರು ಮಾಡಿದ್ರೆ ಸಾಕು, ಅಲ್ಲಿ ಕೂರೋದೇ ಇಲ್ಲ ಅವಳು, ಎದ್ದು ಓಡ್ ಬಂದ್ಬಿಡ್ತಾಳೆ. ಶಾಸ್ತ್ರಕ್ಕೆ ಒಂದು ಸ್ವಲ್ಪ ಹಚ್ತೀವಿ ಅಂತಲೂ ಕೇಳಲ್ಲ, ಇಲ್ಲ ಬೇಡ ಬೇಡ ಅಂದ್ಬಿಟ್ಟು ಎದ್ದು ಓಡ್ ಬಂದ್ಬಿಡ್ತಾಳೆ. ಇವಾಗಲೂ ಕೂಡ ಅದನ್ನೇ ಮಾಡಲು, ಸೊ ಹಾಗಾಗಿ ನಾನು ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ. ಹಾಗೆ ನೆಕ್ಸ್ಟ್ ಇದು ಹಬ್ಬದ ದಿನ ಸಂಜೆ ನೋಡ್ಬೋದು ಚಿರನ್ಯ ಯಾವ ರೀತಿ ರೆಡಿ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ಬಿರೋದಕ್ಕೆ. ಸ್ಟಾರ್ಟಿಂಗಲ್ಲಿ ನಾಚ್ಕೊತಾ ಇದ್ಲು ಎಳ್ಬಿರೋದಕ್ಕೆ. ಆಮೇಲೆ ಅವನು ಅಕ್ಕ ನೋಡು ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾಳೆ, ಮೆಹಂದಿ ಎಲ್ಲ ಹಾಕೊಂಡಿದ್ದಾಳೆ, ಹೋಗಿ ಫ್ರೆಂಡ್ ಮಾಡ್ಕೊ ಅಂತ ಹೇಳಿ ಕಳ್ಸಿದ್ಮೇಲೆ ಅವಾಗ ಹೋಗಿ ಅರಶಿನ ಕುಂಕುಮ ಎಲ್ಲ ಕೊಟ್ಟು ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಬಂದು. ಸೊ ಫ್ರೆಂಡ್ಸ್, ಇದಾಗಿತ್ತು ಸಂಕ್ರಾಂತಿ ಹಬ್ಬದ ಸ್ಮಾಲ್ ವಿಡಿಯೋ ಕ್ಲಿಪ್. ಹಾಗೆ ನೆಕ್ಸ್ಟ್ ಇದು ಚಿರನ್ಯನ್ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಹಿಂದಿನ ದಿನ ಆಲ್ಮೋಸ್ಟ್ ಮಿಡ್ ನೈಟ್ ಆಗಿತ್ತು ನಾವು ಈ ಡ್ರೆಸ್ ಫುಲ್ಲು ರೆಡಿ ಮಾಡೋ ಅಷ್ಟರಲ್ಲಿ. ನೋಡ್ತಿರ್ಬೋದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಅವ್ರ ಡ್ರೆಸ್ ಯಾವ ರೀತಿಯಾಗಿ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು. ಡ್ರೆಸ್ ಆಲ್ಮೋಸ್ಟ್ ರೆಡಿ ಆಗಿದೆ, ಬಟ್ ಈ ಸೆಂಟ್ರಲ್ಲಿ ನಾನು ಸ್ವಲ್ಪ ಖಾಲಿನೇ ಬಿಟ್ಟಿದ್ದೆ. ಯೋಚನೆ ಮಾಡ್ತಾಯಿದ್ದೆ ಏನು ಹಾಕೋದು ಅಂತ ಹೇಳ್ಬಿಟ್ಟು. ಈ ಗ್ರೀನ್ ಕಲರಲ್ಲಿ ಈ ಫ್ಲವರ್ ಥರ ಮಾಡ್ಬಿಟ್ಟು ಹಾಕೋದ ಅಥವಾ ಬೇರೆ ಏನಾದರೂ ಹಾಕೋದ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ.
ಗ್ರೀನ್ ಕಲರ್ ಕವರ್ನ ಹಿಟ್ಟು ನೋಡಿದೆ, ಅದನ್ನೇ ಫ್ಲವರ್ ಥರ ಮಾಡ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು. ಬಟ್ ಯಾಕೋ ನಂಗೆ ಅಷ್ಟು ಲುಕ್ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಈ ಯೋಚನೆ ಮಾಡ್ತಾಯಿದ್ದೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಸೆಲೆಕ್ಟ್ ಮಾಡ್ಕೊಂಡಿರೋ ಥೀಮ್ ಬಂದ್ಬಿಟ್ಟು ಬೆಸ್ಟ್ ಔಟ್ ಆಫ್ ವೇಸ್ಟ್ ಅಂತ ಹೇಳಿ. ಅಲ್ಲಿ ಸ್ಕೂಲ್ನವರೇ ನಮಗೊಂದು 3 ಥೀಮ್ ಕಳಿಸಿದ್ರು. ಸೊ ನಾವು ಅದರಲ್ಲಿ ಈ ಥೀಮ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾನು ಯೋಚನೆ ಮಾಡ್ತಾಯಿದ್ದೆ ಏನು ಮಾಡೋದು ಅಂತ ಹೇಳ್ಬಿಟ್ಟು, ಫ್ರೂಟ್ಸ್ ಮಾಡಲಾ ಅಥವಾ ವೆಜಿಟೇಬಲ್ಸ್ ಮಾಡಲಾ ಅಥವಾ ಅನಿಮಲ್ಸ್ ಯಾವ್ದಾದ್ರು ಮಾಡಲಾ ಅಂತ ಹೇಳ್ಬಿಟ್ಟು. ಬಟ್ ಚಿರಣಿ ಅದನ್ನೆಲ್ಲ ಕ್ಯಾರಿ ಮಾಡೋದು ನಂಗೆ ಯಾಕೋ ಡೌಟ್ ಅನ್ನಿಸ್ತು. ಸೊ ಹಾಗಾಗಿ ಈ ಪ್ಲಾಸ್ಟಿಕ್ಕಲ್ಲೇ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಕೆಲವೊಂದಷ್ಟು ಪ್ಲಾಸ್ಟಿಕ್ ಕವರ್ಸ್ ನಾನು ಆರ್ಡ್ರ್ ಮಾಡಿದ್ದೆ. ಪ್ಲಾಸ್ಟಿಕ್ ಕವರ್ಸ್ನ ಯೂಸ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು ಫ್ರಾಕ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಆನ್ಲೈನಲ್ಲಿ ದುಡ್ಡು ಕೊಟ್ಟು ತರಿಸೋದು ಯಾವ ಥರ ವೇಸ್ಟ್ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊತಾ ಇದ್ದೆ. ಅಷ್ಟರಲ್ಲಿ ನನಗೆ ಈ ಹಾಲಿನ ಕವರ್ಸು ಕಣ್ಣಿಗೆ ಬಿತ್ತು. ನಮ್ಮ ಅತ್ತೆ ಎತ್ತಿಟ್ಟಿದ್ರು ಹಾಲಿನ ಪೇಪರ್ಸ್ನೆಲ್ಲ. ಸೊ ಇದು ನನಗೆ ಕಣ್ಣಿಗೆ ಬಿತ್ತು. ಸೊ ಇದನ್ನೇ ಯೂಸ್ ಮಾಡ್ಕೊಂಡು ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು ನಾವು ಅಮ್ಮನ ಹತ್ರ ಹೇಳಿದೆ. ಸೊ ಅಮ್ಮನೂ ನಂಗೆ ಸ್ವಲ್ಪ ಐಡಿಯಾ ಕೊಟ್ಟರು. ಸೊ ಇಬ್ಬರು ಸೇರಿಕೊಂಡು ಈ ರೀತಿಯಾಗಿ ನಾವು ಡ್ರೆಸ್ನ ರೆಡಿ ಮಾಡಿದ್ವಿ. ಹಾಲಿನ ಪೇಪರ್ಸ್ನ ಅಮ್ಮ ನೀಟಾಗೆಲ್ಲ ವಾಶ್ ಮಾಡಿ ಕೊಟ್ಟರು. ಸೊ ಹಾಲಿಂದೆಲ್ಲ ಸ್ಮೆಲ್ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದನ್ನ ನೀಟಾಗೆಲ್ಲ ಕಟ್ ಮಾಡಿ ಮತ್ತೆಲ್ಲ ಒರೆಸಿ ಅದನ್ನ ಈ ಥರ ನೆರಿಗೆ ಥರ ಎಲ್ಲ ಮಾಡಿ ಪಿನ್ ಮಾಡಿಕೊಟ್ಟೆ. ಅಮ್ಮ ಇದನ್ನೆಲ್ಲ ನೀಟಾಗಿ ಸೂಜಿ ದಾರ ತೊಗೊಂಡು ಚಿರನಿಂದ ಒಂದು ಡ್ರೆಸ್ ಇತ್ತು, ಸೊ ಅದೇ ಡ್ರೆಸ್ಗೆ ಸೂಜಿ ದಾರದಲ್ಲಿ ಇದನ್ನೆಲ್ಲ ಹೊಲಿದ್ರು. ಇದು ಕಂಪ್ಲೀಟಾಗಿ ಡಿಸೈನ್ ಮಾಡಿದ ಅಮ್ಮನೇ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡ್ತಾ ಇದ್ದೆ ಏನು ಮಾಡ್ಬೋದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಅಂತ ಹೇಳ್ಬಿಟ್ಟು. ಬಟ್ ಯಾರೂ ಇದನ್ನು ಹಾಲಿನ ಪೇಪರ್ ಯೂಸ್ ಮಾಡ್ಕೊಂಡು ಯಾರೂ ಮಾಡಿರಲಿಲ್ಲ. ಸೊ ನಾವೇ ಫಸ್ಟ್ ಅಂತ ಹೇಳ್ಬೋದು. ಹಾಗೆ ಒಂದು ಕ್ಯಾಪ್ ಕೂಡ ರೆಡಿ ಮಾಡಿದೆ. ನಮ್ಮ ಮನೆಯಲ್ಲೇ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಇತ್ತು, ಟೋಪಿ ಇತ್ತು. ಸೊ ಅದರಲ್ಲೇ ಈ ಥರ ಒಂದು ಕ್ಯಾಪ್ಷನ್ ಕೊಟ್ಬಿಟ್ಟು ಸೇ ನೋ ಟು ಪ್ಲಾಸ್ಟಿಕ್ ಅಂತ ಒಂದು ಕ್ಯಾಪ್ಷನ್ ಕೊಟ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿದೆ. ಈ ರೆಡ್ ಕಲರ್ ಫ್ಲವರ್ಸ್ ಎಲ್ಲ ಆಲ್ರೆಡಿ ರೆಡಿ ಇತ್ತು. ಈ ಪ್ಲಾಸ್ಟಿಕ್ ಹಾರಗಳೆಲ್ಲ ಬರುತ್ತಲ್ವ, ಸೊ ಆ ಪ್ಲಾಸ್ಟಿಕ್ ಹಾರದಿಂದ ತೆಗೆದು ಇದಕ್ಕೆ ಅಂಟಿಸಿದ್ದು. ಹೇಗಿದೆ ಐಡಿಯಾ ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ಲರ ಕಮೆಂಟ್ ನೋಡೋದಕ್ಕೆ ನಮಗೂ ತುಂಬಾ ಖುಷಿ ಆಗುತ್ತೆ. ಡ್ರೆಸ್ ಸೆಂಟ್ರಿಗೆ ಏನಾಗೋದು ಅಂತ ಯೋಚನೆ ಮಾಡ್ತಾ ಇದ್ನಲ್ವ, ಸೊ ನಂಗೆ ಯಾಕೋ ಈ ಹಾಲಿನ ಪೇಪರಲ್ಲೇ ಈ ಥರ ಡಿಸೈನ್ ಮಾಡೋಕ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಸೊ ಹಾಗೆ ಈ ಎರಡು ಹಾಲಿನ ಪೇಪರ್ ಯೂಸ್ ಮಾಡಿಕೊಂಡು ಈ ಥರ ರೆಡಿ ಮಾಡಿದೆ. ಸೊ ಇದನ್ನೇ ಸೆಂಟ್ರಿಗೆ ಹಾಕೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿ ಹಾಕಿದ್ದಾಯಿತು ಸೆಂಟ್ರಿಗೆ. ಸೊ ಫೈನಲಿ ನಮ್ಮ ಹುಡುಗಿ ನಾವು ರೆಡಿ ಮಾಡಿ ಡ್ರೆಸ್ನೆಲ್ಲ ಹಾಕ್ಕೊಂಡು ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ಅಂತ ನೀವು ನೋಡ್ಬೋದು. ನನಗೆ ನಗುನೂ ಬರ್ತಿತ್ತು, ಅಟ್ the same time ಏನೋ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀವಲ್ಲ ಅಂತ ಖುಷಿನೂ ಆಗ್ತಾಯಿತ್ತು. ಹಾಗೆ ಈ ಫ್ಯಾನ್ಸಿ ಡ್ರೆಸ್ಗೆ ಅವಳಿಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ನಾವು ಡ್ರೆಸ್ ಹಿಂದೆ ಮತ್ತು ಮುಂದೆ ಎರಡು ಕಡೆನೂ ಒಂದೇ ರೀತಿಯಾಗಿಯೇ ಡಿಸೈನ್ ಮಾಡಿದ್ವಿ. ಹಾಗೆ ಕೈಗೂ ಕೂಡ ಅಷ್ಟೇ ಈ ರೆಡ್ ಕಲರ್ ಪ್ಲಾಸ್ಟಿಕ್ ಫ್ಲವರ್ಸ್ನೇ ನಾನು ದಾರದಲ್ಲಿ ಪೋಣಿಸಿ ಈ ಥರ ಕೈಗೆ ಕಟ್ಟಿದ್ದೀನಿ. ಈಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವಳ ಡ್ರೆಸ್ ಇಷ್ಟು ನೀಟಾಗಿತ್ತಾ, ನೆಕ್ಸ್ಟ್ ಹಾಗೆ ನೋಡ್ತಾ ಇರ್ರಿ ಸ್ಕೂಲಿಂದ ಆಚೆ ಬರ್ತಾ ಅವಳ ಡ್ರೆಸ್ ಯಾವ ರೀತಿಯಾಗಿ ಆಗಿತ್ತು ಅಂತ ಹೇಳ್ಬಿಟ್ಟು.
ಇಲ್ಲಿ ತೋರಿಸು ತಿರುಗಿಲಿ, ಯಾಕೆ ಕಿತ್ತಾಕೊಂಡೆ ಎಲ್ಲ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching friends. Take care, bye.